Hello, hi, good evening friends. ಇವತ್ತು 11 June 2017. ಇವತ್ತಿನ ಪ್ರಚಲಿತ ಘಟನೆಗಳನ್ನು ನಾವು ಇಲ್ಲಿ ಡಿಸ್ಕಸ್ ಮಾಡೋಣ. Let start. French Open ಹಲೆಪ್ಗೆ ಆಘಾತ, ಓಸ್ತೋಪೆಂಕೋಗೆ ಚೊಚ್ಚಲ ಕಿರೀಟ. 2017ರ ಫ್ರೆಂಚ್ ಓಪನ್ನಲ್ಲಿ ಲಾಟ್ವಿಯಾದ ಶ್ರೇಯಾಂಕರಹಿತ ಆಟಗಾರರಾದ ಜೆಲೆನಾ ಓಸ್ತೋಪೆಂಕೋ ಇವರು ಗ್ರ್ಯಾಂಡ್ ಸ್ಲಾಮ್ ಪ್ರಶಸ್ತಿಯನ್ನು ಪಡೆದುಕೊಂಡಿದ್ದಾರೆ. ಇದು ಇವರ ಚೊಚ್ಚಲ ಗ್ರ್ಯಾಂಡ್ ಸ್ಲಾಮ್ ಪ್ರಶಸ್ತಿ. ಇವರು ಲ್ಯಾಟ್ವಿಯಾದವರು. ಇವರ ವಿರುದ್ಧ ಆಟವಾಡಿದವರು ಹಲೆಪ್. ಅವರಿಗೆ ಸೋಲಿಸಿ ಲ್ಯಾಟ್ವಿಯಾದ ಶ್ರೇಯಾಂಕರಹಿತ ಆಟಗಾರ್ತಿಯಾದ ಜೆಲೆನಾ ಒಸ್ತೋಪೆಂಕೋ ಈ ಒಂದು ಗ್ರ್ಯಾಂಡ್ ಸ್ಲಾಮ್ ಪ್ರಶಸ್ತಿಯನ್ನು ಪಡೆದುಕೊಂಡಿದ್ದಾರೆ. ಗ್ರ್ಯಾಂಡ್ ಸ್ಲಾಮ್ ಇದೊಂದು annual tennis event. Grand slam tournaments ಅನ್ನ ಮೇಜರ್ಸ್ ಅಂತಾನೂ ಕರೀತಾರೆ. ಗ್ರ್ಯಾಂಡ್ ಸ್ಲಾಮ್ ಟೂರ್ನಮೆಂಟಲ್ಲಿ 4 ಓಪನ್ಸ್ಗಳು ಬರ್ತವೆ. ಆಸ್ಟ್ರೇಲಿಯನ್ ಓಪನ್ ಇದು ಜನವರಿಯಲ್ಲಿ ನಡೆಯುತ್ತೆ, ಫ್ರೆಂಚ್ ಓಪನ್ ಮೇ ಮತ್ತು ಜೂನಲ್ಲಿ, ವಿಂಬಲ್ಡನ್ ಓಪನ್ ಜೂನ್ ಮತ್ತು ಜುಲೈನಲ್ಲಿ, US open August ಮತ್ತು ಸೆಪ್ಟೆಂಬರ್ನಲ್ಲಿ. ಈ ಓಪನ್ಸ್ಗಳು 2 ವೀಕ್ ಮಟ್ಟ ನಡೆಯುತ್ತದೆ. ಅತ್ಯಂತ ಹಳೆ ಒಂದು ಓಪನು ವಿಂಬಲ್ಡನ್ ಓಪನ್, ಇದು 1877ರಲ್ಲಿ ಫೌಂಡ್ ಆಗಿತ್ತು. ನಂತರ US open, ಅದರ ನಂತರ ಫ್ರೆಂಚು, ನೆಕ್ಸ್ಟು ಆಸ್ಟ್ರೇಲಿಯನ್. ಆಸ್ಟ್ರೇಲಿಯನ್ ಮತ್ತು US tournament ಇದು ಇವರು ಹಾರ್ಡ್ ಕೋರ್ಟ್ ಮೇಲೆ ಆಡ್ತಾರೆ. ಫ್ರೆಂಚ್ ಓಪನು ಕ್ಲೇ ಮೇಲೆ, ವಿಂಬಲ್ಡನ್ ಅವರು ಗ್ರಾಸ್ ಮೇಲೆ. ಸೊ 4 ಓಪನ್ಸ್ಗಳಲ್ಲೇ ಯಾರು ವಿನ್ ಆಗ್ತಾರೋ ಕಂಟಿನ್ಯೂಸ್ ಆಗಿ ಸೇಮ್ ಕ್ಯಾಲೆಂಡರ್ನಲ್ಲಿ ಅವರಿಗೆ ಗ್ರ್ಯಾಂಡ್ ಸ್ಲಾಮ್ ಎಂಬ ಒಂದು ಪಟ್ಟವನ್ನು, ಒಂದು ಟೈಟಲನ್ನು ಕೊಡ್ತಾರೆ. ಯಾರು ಈ ಒಂದು ಗ್ರ್ಯಾಂಡ್ ಸ್ಲಾಮನ್ನು ಟೈಟಲನ್ನು ಪಡ್ಕೊಂಡಿರ್ತಾರೋ ಅದೇ ಸೇಮ್ ಕ್ಯಾಲೆಂಡರಲ್ಲಿ 4 ಓಪನ್ಸ್ಗಳಲ್ಲಿ ವಿಜೇತಾಗಿ ಅವರು ಒಂದು ವೇಳೆ ಸಮ್ಮರ್ ಒಲಿಂಪಿಕ್ಸ್ನಲ್ಲಿ ಗೆಲುವನ್ನು ಕಂಡುಕೊಂಡ್ರೆ, ಗೆಲುವನ್ನು ಆದರೆ ಅವರಿಗೆ ಗೋಲ್ಡನ್ ಸ್ಲಾಮ್ ಅಂತ ಒಂದು ಟೈಟಲ್ನ ಕೊಡಲಾಗ್ತದೆ. ಗೋಲ್ಡನ್ ಸ್ಲಾಮನ್ನು ಇಲ್ಲಿವರೆಗೆ ಪಡೆದುಕೊಂಡವರು ಒಬ್ಬರೇ ಒಬ್ಬರು ಪ್ಲೇಯರು, ಅವರ ಹೆಸರು ಸ್ಟೆಫಿ ಗ್ರಾಫ್. ನೆನ್ಪಿಟ್ಕೊಳ್ರಿ, Steffi Graf is the only one player who has completed the golden slam. European Union ಮತ್ತು ಫ್ರಾನ್ಸ್ ಇವರು ನಮ್ಮ ಭಾರತದಲ್ಲಿ ಎಮಿಷನ್ ಅನ್ನು ಕರ್ಬ್ ಮಾಡೋಕ್ಕೋಸ್ಕರ 3.5 ಮಿಲಿಯನ್ ಹಣವನ್ನು, 3.5 ಮಿಲಿಯನ್ ಯೂರೋಸನ್ನು ಕೊಡ್ತಾ ಇದ್ದಾರೆ. ಅದಕ್ಕೆ ಗ್ರ್ಯಾಂಟನ್ನು ಕೊಟ್ಟಿದ್ದಾರೆ. ನಮ್ಮ ಭಾರತದ ನಾಗ್ಪುರ್, ಕೊಚ್ಚಿ ಮತ್ತು ಅಹಮದಾಬಾದ್ ಈ 3 ಸಿಟಿಗಳಿಗೆ 3.5 ಮಿಲಿಯನ್ ಯೂರೋಸನ್ನು ಕೊಡ್ತಾ ಇದ್ದಾರೆ. ಇದರಿಂದ ಏನಾಗುತ್ತೆ ಅಂದರೆ ನಮ್ಮ ಭಾರತದಲ್ಲಿ ಎಮಿಷನ್ ಅನ್ನು ಕರ್ಬ್ ಮಾಡೋಕ್ಕೋಸ್ಕರ ಈ ಒಂದು ಹಣವನ್ನು ಬಳಸಲಾಗುತ್ತದೆ. ಈ ಯುರೋಪಿಯನ್ ಯೂನಿಯನ್ ಇವರು ಒಂದು ಕಮಿಟ್ಮೆಂಟ್ ಅನ್ನು ಮಾಡಿದರು ಪ್ಯಾರಿಸ್ ಕ್ಲೈಮೇಟ್ ಅಗ್ರಿಮೆಂಟ್ ಅಲ್ಲಿ. ಅದರ ಒಂದು ಕಮಿಟ್ಮೆಂಟ್ ಪ್ರಕಾರ ಈಗ ನಮ್ಮ ಭಾರತದಲ್ಲಿ ಎಮಿಷನ್ ಕಂಟ್ರೋಲ್ ಮಾಡೋಕ್ಕೋಸ್ಕರ, ಕರ್ಬ್ ಮಾಡೋಕ್ಕೋಸ್ಕರ ಮತ್ತು ಸಸ್ಟೈನಬಿಲಿಟಿ ಪ್ರಮೋಟ್ ಮಾಡೋಕ್ಕೋಸ್ಕರ 3 ಸಿಟಿಗಳಿಗೆ, ಆ 3 ಸಿಟಿಗಳು ಅಂದರೆ ನಾಗ್ಪುರ್, ಕೊಚ್ಚಿ ಮತ್ತು ಅಹಮದಾಬಾದ್ಗೆ 3.5 ಮಿಲಿಯನ್ ಯೂರೋಸನ್ನು ಯುರೋಪಿಯನ್ ಯೂನಿಯನ್ ಮತ್ತು ಫ್ರಾನ್ಸ್ ಗ್ರ್ಯಾಂಟ್ ಮಾಡಿದೆ. ಇಲ್ಲಿ ಇಂಪಾರ್ಟೆಂಟ್ ಆಗಿ ನೆನಪಿಡುವುದು ಇವು 3 ಸಿಟಿ, ನಾಗ್ಪುರ್, ಕೊಚ್ಚಿ ಅಂಡ್ ಅಹಮದಾಬಾದ್.
ಈ ಒಂದು ಗ್ರ್ಯಾಂಟ್ ಏನು ಮಾಡಿದರೆ 3.5 ಮಿಲಿಯನ್ ಹಣವನ್ನು, ಯುರೋಸ್ ಹಣವನ್ನು, ಇದು ಇಂಡಿಯಾ ಸ್ಮಾರ್ಟ್ ಸಿಟಿ ಪ್ರೋಗ್ರಾಮ್ಗೆ ಹೆಲ್ಪ್ ಮಾಡಲಾಗ್ತದೆ. ಮೊಬಲೈಸ್ your city ಒಂದು ಇನಿಷಿಯೇಟಿವ್ ಸ್ಟಾರ್ಟ್ ಮಾಡಿದರೆ ಅದರ ಅಂಡರ್ ಏನು ಇಂಡಿಯಾ ಸ್ಮಾರ್ಟ್ ಸಿಟಿ ಪ್ರೋಗ್ರಾಮ್ಗಳಿವೆ ಅದಕ್ಕೆ ಈ ಒಂದು ಹಣವನ್ನು ಗ್ರ್ಯಾಂಟ್ ಮಾಡಲಾಗಿದೆ, ಪ್ರೊವೈಡನ್ನು ಮಾಡಲಾಗಿದೆ. ಇಂಥ ಒಂದು ಬೆನಿಫಿಟ್ ನಮ್ಮ ದೇಶ ಮೊಟ್ಟ ಮೊದಲನೇ ಬಾರಿಗೆ ಮೊದಲನೇ ಸರ್ತಿ ಪಡೆದುಕೊಂಡಿದೆ ಅಂತೆ. ಅಂದರೆ ಮೊಬಲೈಸ್ your city ಒಂದು ಇನಿಷಿಯೇಟಿವ್ ಏನಿದೆ ಅದರ ಮುಖಾಂತರ ನಮ್ಮ ಭಾರತ ದೇಶ ಮೊಟ್ಟ ಮೊದಲ ಬಾರಿಗೆ ಇಂಥ ಒಂದು ಬೆನಿಫಿಟನ್ನು ಪಡೆದುಕೊಳ್ತಾ ಇದ್ದಂತೆ. ಇದಕ್ಕೆ ಫ್ರೆಂಚ್ ಮತ್ತು ಜರ್ಮನ್ ಗೌರ್ಮೆಂಟ್ ಇವರು ಸಪೋರ್ಟನ್ನು ಮಾಡ್ತಿದ್ದಾರೆ ಮತ್ತು ಫೈನಾನ್ಷಿಯಲ್ ಸಪೋರ್ಟನ್ನು ಯುರೋಪಿಯನ್ ಯೂನಿಯನ್ ಮಾಡ್ತಾ ಇದೆ. ಮೊಬಲೈಸ್ your city ಈ ಒಂದು ಇನಿಷಿಯೇಟಿವ್ ಏನಿದೆ ಇದರ ಬಗ್ಗೆ ನಾವು ತಿಳ್ಕೊಳ್ಳೋಣ. ಈ ಇನಿಷಿಯೇಟಿವ್ನ ಮುಖ್ಯ ಒಂದು ಏಮ್ ಏನಂದರೆ ವಿಶ್ವದಾದ್ಯಂತ 100 ಸಿಟಿಗಳಲ್ಲಿ ಗ್ರೀನ್ ಹೌಸ್ ಗ್ಯಾಸ್ ಎಮಿಷನ್ ಅನ್ನು ರೆಡ್ಯೂಸ್ ಮಾಡುವುದು ಮತ್ತು ಸಸ್ಟೈನಬಲ್ ಡೆವಲಪ್ಮೆಂಟ್ ಅನ್ನು ಪ್ರಮೋಟ್ ಮಾಡೋದು ಈ ಒಂದು ಮೊಬಲೈಸ್ your city ಇನಿಷಿಯೇಟಿವ್ನ ಒಂದು ಮುಖ್ಯ ಏಮ್. ಈ ಒಂದು ಇನಿಷಿಯೇಟಿವ್ ಅನ್ನು ಸ್ಟಾರ್ಟ್ ಮಾಡಿದವರು ಇಂಡಿಯನ್ ಅಂಡ್ ಯುರೋಪಿಯನ್ ಲೀಡರ್ಸ್. ನಮ್ಮ ಭಾರತದ ಪ್ರೈಮ್ ಮಿನಿಸ್ಟರ್ ಆದ ಮೋದಿ ಅವರು ಯುರೋಪ್ಗೆ ವಿಸಿಟ್ ಅನ್ನು ಕೊಟ್ಟಿದ್ದರು. ಆ ಒಂದು ಸಂದರ್ಭದಲ್ಲಿ ಯುರೋಪಿಯನ್ ಲೀಡರ್ಸ್ ಮತ್ತು ನಮ್ಮ ಇಂಡಿಯನ್ ಅಂದರೆ ಪ್ರೈಮ್ ಮಿನಿಸ್ಟರ್ ಮೋದಿ ಅವರು ಈ ಒಂದು ಇನಿಷಿಯೇಟಿವ್ಗೆ ಚಾಲನೆ ನೀಡಿ ಇದಕ್ಕೆ ಒಂದು ಪ್ರಾಮುಖ್ಯತೆಯನ್ನು ಕೊಡಲಾಗಿದೆ. ಮತ್ತು ಮುಂದೆ ನಮ್ಮ ಭಾರತದ 3 ಸ್ಮಾರ್ಟ್ ಸಿಟಿಗಳಲ್ಲಿ ಅದರ ಮೇಲೆ ಅಂದರೆ ಅಲ್ಲಿ ಸಸ್ಟೈನಬಲ್ ಟ್ರಾನ್ಸ್ಪೋರ್ಟ್ ಇನ್ಸ್ಟಿಟ್ಯೂಟನ್ನು ಸ್ಟಾರ್ಟ್ ಮಾಡೋಕ್ಕೋಸ್ಕರ ಹಣವನ್ನು, ಫಂಡನ್ನು ಆಫರ್ ಮಾಡಲಾಗ್ತದೆ ಅಂತ ಹೇಳಲಾಗಿದೆ. ನಮ್ಮ ಭಾರತದಲ್ಲಿ ಎಮಿಷನ್ ಅನ್ನು ಕಂಟ್ರೋಲ್ ಮಾಡೋಕ್ಕೋಸ್ಕರ, ಗ್ರೀನ್ ಹೌಸ್ ಗ್ಯಾಸಸ್ ಎಮಿಷನ್ ಅನ್ನು ಕರ್ವ್ ಮಾಡೋಕ್ಕೋಸ್ಕರ ಏನು ಫ್ರೆಂಚ್ ಸರ್ಕಾರ ಸಹಕಾರ ಮಾಡ್ತದೆ, ಯುರೋಪಿಯನ್ ಯೂನಿಯನ್ ಮತ್ತು ಫ್ರೆಂಚ್ ಸರ್ಕಾರ ಮತ್ತು ಜರ್ಮನ್ ಸರ್ಕಾರಗಳು ಏನೋ ಒಂದು ಸಹಕಾರ ಮಾಡುತ್ತವೆ. ಇಲ್ಲಿ ನಾವು ಫ್ರೆಂಚ್ ಡೆವಲಪ್ಮೆಂಟ್ ಏಜೆನ್ಸಿ ಬಗ್ಗೆ ತಿಳ್ಕೊಳ್ಳೋಣ. ಫ್ರೆಂಚ್ ಡೆವಲಪ್ಮೆಂಟ್ ಏಜೆನ್ಸಿ ಇದು ನಮ್ಮ ಭಾರತದಲ್ಲಿ ನಡೆಯುವ ಹಲವಾರು ಪ್ರಾಜೆಕ್ಟ್ಸ್ಗಳಿಗೆ ಅಸೋಸಿಯೇಟ್ ಆಗಿ ಕೆಲಸವನ್ನು ಮಾಡ್ತದೆ. ಅದೇ ರೀತಿ ಬಯೋಡೈವರ್ಸಿಟಿ ಕನ್ಸರ್ವೇಷನ್ ಮಾಡೋದ್ರಲ್ಲೂ ಸಹಿತ ನಮ್ಮ ಭಾರತದ ಜೊತೆ ಇದು ಅಸೋಸಿಯೇಷನ್ ಆಗಿ ಕೆಲಸವನ್ನು ಮಾಡ್ತದೆ. ಸದ್ಯದಲ್ಲಿ ಅಂದರೆ ಪ್ರಸ್ತುತವಾಗಿ ಇದು ವಿಜಯವಾಡ, ಲಕ್ನೋ, ಬೆಂಗಳೂರು, ಕೊಚ್ಚಿ ಮತ್ತು ನಾಗ್ಪುರ್ ಮೆಟ್ರೋ ರೈಲ್ವೆ ಪ್ರಾಜೆಕ್ಟ್ಗೆ ಫಂಡಿಂಗ್ ಅನ್ನು ಮಾಡ್ತಾ ಇದೆ. AFD ಇದು ಒಂದು ಫ್ರೆಂಚ್ ಡೆವಲಪ್ಮೆಂಟ್ ಏಜೆನ್ಸಿ ಏನಿದೆ, ಇದು ಒಂದು ಹಣಕಾಸು ಸಂಸ್ಥೆ, ಫ್ರಾನ್ಸ್ನ ಇದು ಹಣಕಾಸು ಸಂಸ್ಥೆ. ಫ್ರೆಂಚ್ ಗೌರ್ಮೆಂಟ್ ಏನು ಪಾಲಿಸಿಗಳನ್ನ ಡಿಫೈನ್ ಮಾಡುತ್ತೆ ಅದು ಮ್ಯಾಂಡೇಟರಿ ಆಗಿ ಇದು ಇಂಪ್ಲಿಮೆಂಟ್ ಅನ್ನ ಮಾಡ್ತಾ ಹೋಗುತ್ತೆ. ಇದರ ಒಂದು ಹೆಡ್ ಕ್ವಾರ್ಟರ್ಸ್ ಇರೋದು ಪ್ಯಾರಿಸ್ನಲ್ಲಿ. ಇದು Africa, Asia, Middle East, Latin America, Caribbean ಮತ್ತು ಫ್ರೆಂಚ್ ಓವರ್ಸೀಸ್ ಟೆರಿಟರೀಸ್ಗಳಿಗೂ ಸಹಿತ ಇದು ಹಣಕಾಸಿನ ಒಂದು ಸಹಕಾರ ಮಾಡಿದೆ ಹಲವಾರು ಒಂದು ಪ್ರಾಜೆಕ್ಟ್ಸ್ಗಳಿಗೆ. ಮತ್ತೆ ನಮ್ಮ ಭಾರತದಲ್ಲಿ ಅಥವಾ ಬೇರೆ ಬೇರೆ ದೇಶಗಳಲ್ಲಿ ಏನು ಈ ಒಂದು ಪ್ಲೇಸಸ್ಗಳಿದ್ದಾವೆ ಹಣಕಾಸು ಏನು ಸಹಕಾರ ಮಾಡ್ತದೆ, ಆ ಒಂದು ದೇಶಗಳಲ್ಲಿ ಕಂಡೀಷನ್ಸ್ ಫಾರ್ ಪಾಪ್ಯುಲೇಷನ್ಸ್ ಅಂದರೆ ಲಿವಿಂಗ್ ಕಂಡೀಷನ್ಸ್ ಆಫ್ ಪಾಪ್ಯುಲೇಷನ್ಸ್ ಏನಿದೆ ಅವ್ರದ್ದು ಪ್ರಮೋಟ್ ಮಾಡೋದು ಅವರಿಗೆ ಮತ್ತು ಅವರ ಎಕಾನಮಿಕ್ ಗ್ರೋತನ್ನು ಮಾಡುವುದು ಇವರ ಒಂದು ಮುಖ್ಯ ಉದ್ದೇಶ. ನಮ್ಮ ಭಾರತದಲ್ಲಿ France 9th largest foreign investor ಆಗಿದೆ. ನಮ್ಮ ಭಾರತದಲ್ಲಿ 9ನೇ ಅತಿ ದೊಡ್ಡ ಫಾರಿನ್ ಇನ್ವೆಸ್ಟರ್ ದೇಶ ಇರುವುದು ಫ್ರಾನ್ಸ್.
ಬಿಜಾಪುರದಲ್ಲಿ ಮಹಿಳಾ ವಿಶ್ವವಿದ್ಯಾಲಯ ಇದೆ, ಅದಕ್ಕೆ ಕರ್ನಾಟಕ ರಾಜ್ಯ ಮಹಿಳಾ ವಿಶ್ವವಿದ್ಯಾಲಯ ಅಂತ ಕರೆಯಲಾಗ್ತಿತ್ತು. ಈಗ ಅಂದರೆ ಇವತ್ತು ಅಕ್ಕ ಮಹಾದೇವಿ ಮಹಿಳಾ ವಿಶ್ವವಿದ್ಯಾಲಯ ಅಂತ ಮರುನಾಮಕರಣವನ್ನು ಮಾಡಿ ಅದಕ್ಕೆ ಚಾಲನೆಯನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ನೀಡಿದ್ದಾರೆ. ಸೊ ಹಾಗಾಗಿ ಇನ್ನು ಮುಂದೆ ಏನು ಬಿಜಾಪುರನಲ್ಲಿ ಮಹಿಳಾ ವಿಶ್ವವಿದ್ಯಾಲಯ, ಅದಕ್ಕೆ ಹೆಸರು ಅಕ್ಕ ಮಹಾದೇವಿ ಮಹಿಳಾ ವಿಶ್ವವಿದ್ಯಾಲಯ ಅಂತ ಹೆಸರನ್ನ ಮರುನಾಮಕರಣ ಮಾಡಲಾಗಿದೆ. ಇಲ್ಲಿ ಇಂಪಾರ್ಟೆಂಟ್ ಆಗಿ ನೆನಪಿಕೊಳ್ಳೋದು ಇಷ್ಟೇ, ಅಂದರೆ ಮೊದಲು ಬಿಜಾಪುರದಲ್ಲಿರುವ ಮಹಿಳಾ ವಿಶ್ವವಿದ್ಯಾಲಯಕ್ಕೆ ಕರ್ನಾಟಕ ರಾಜ್ಯ ಮಹಿಳಾ ವಿಶ್ವವಿದ್ಯಾಲಯ ಅಂತ ಹೆಸರಿತ್ತು. ಈಗ ಅದಕ್ಕೆ ಅಕ್ಕ ಮಹಾದೇವಿ ಮಹಿಳಾ ವಿಶ್ವವಿದ್ಯಾಲಯ ಅಂತ ಹೆಸರನ್ನ ಇಡಲಾಗಿದೆ, ನಾಮಕರಣವನ್ನ ಮರುನಾಮಕರಣವನ್ನ ಮಾಡಲಾಗಿದೆ. ಇಂಟರ್ನ್ಯಾಷನಲ್ ಫರ್ಟಿಲೈಸರ್ ಅಸೋಸಿಯೇಷನ್ ನೂತನ ಅಧ್ಯಕ್ಷರು ಯಾರು? ಇಂಟರ್ನ್ಯಾಷನಲ್ ಫರ್ಟಿಲೈಸರ್ ಅಸೋಸಿಯೇಷನ್ನ ನೂತನ ಅಧ್ಯಕ್ಷರು ರಾಕೇಶ್ ಕಪೂರ್. 2017ರ ಏಷ್ಯನ್ ಜೂನಿಯರ್ ಟೆನ್ನಿಸ್ ಚಾಂಪಿಯನ್ಶಿಪ್ ಆತಿಥ್ಯ ವಹಿಸಿದ ರಾಜ್ಯ ಯಾವುದು? ಮಹಾರಾಷ್ಟ್ರ. 2017ರ ಏಷ್ಯನ್ ಜೂನಿಯರ್ ಟೆನ್ನಿಸ್ ಚಾಂಪಿಯನ್ನ ಆತಿಥ್ಯ ವಹಿಸಿದ ರಾಜ್ಯ. ಭಾರತದ ಅತಿ ಉದ್ದದ ಧೋಲಾ ಸಾದಿಯ ಸೇತುವೆಯನ್ನು ಯಾವ ನದಿಗೆ ನಿರ್ಮಿಸಲಾಗಿದೆ? ಬ್ರಹ್ಮಪುತ್ರ ನದಿಯ ಲೋಹಿತ್ ನದಿಗೆ ಭಾರತದ ಅತಿ ಉದ್ದದ ಧೋಲಾ ಸಾದಿಯ ಸೇತುವೆಯನ್ನು ಆ ನದಿಗೆ ಅಂದರೆ ಬ್ರಹ್ಮಪುತ್ರ ನದಿಯ ಲೋಹಿತ್ ನದಿಗೆ ನಿರ್ಮಿಸಲಾಗಿದೆ. ಜಪಾನೀಸ್ ಎನ್ಸೆಫಲೈಟಿಸ್ ವ್ಯಾಕ್ಸಿನೇಷನ್ ಬಿಡುಗಡೆ ಮಾಡಿದ ರಾಜ್ಯ ಯಾವುದು? ಜಪಾನೀಸ್ ಎನ್ಸೆಫಲೈಟಿಸ್ ವ್ಯಾಕ್ಸಿನೇಷನ್ ಬಿಡುಗಡೆ ಮಾಡಿದ ರಾಜ್ಯ ಉತ್ತರ ಪ್ರದೇಶ. ಭಾರತದ ಇಂಟರ್ನೆಟ್ ಮತ್ತು ಮೊಬೈಲ್ ಅಸೋಸಿಯೇಷನ್ ನೂತನ ಅಧ್ಯಕ್ಷರು ಯಾರು? ಭಾರತದ ಇಂಟರ್ನೆಟ್ ಮತ್ತು ಮೊಬೈಲ್ ಅಸೋಸಿಯೇಷನ್ ನೂತನ ಅಧ್ಯಕ್ಷರು ರಾಜನ್ ಆನಂದನ್. WEF ಪ್ರಕಾರ ಅತ್ಯಂತ ಜನನಿಬಿಡ ನಗರ ಯಾವುದು? WEF ಪ್ರಕಾರ ಅತ್ಯಂತ ಜನನಿಬಿಡ ನಗರ Dhaka. World street food Congress 2017 ಆತಿಥ್ಯ ವಹಿಸಿದ ರಾಷ್ಟ್ರ ಯಾವುದು? Philippines. World street food Congress 17 ಆತಿಥ್ಯ ವಹಿಸಿದ ರಾಷ್ಟ್ರ. CBSE ನೂತನ ಕಾರ್ಯದರ್ಶಿ ಯಾರು? CBSEಯ ನೂತನ ಕಾರ್ಯದರ್ಶಿ ಅನುರಾಗ್ ತ್ರಿಪಾಠಿ. ಮತ್ತಿಕೇತನ್ ಶೋಲಾ ನ್ಯಾಷನಲ್ ಪಾರ್ಕ್ ಎಲ್ಲಿದೆ? ಮತ್ತಿಕೇತನ್ ಶೋಲಾ ನ್ಯಾಷನಲ್ ಪಾರ್ಕ್ ಇದು ಕೇರಳದಲ್ಲಿದೆ. ಇತ್ತೀಚೆಗೆ ನಿಧನ ಹೊಂದಿದ ಗಿಲ್ ಮೂಲತಃ ಯಾವ ರಾಜ್ಯದವರು? ಇತ್ತೀಚೆಗೆ ನಿಧನ ಹೊಂದಿದ ಗಿಲ್ ಮೂಲತಃ ಇವರು ಪಂಜಾಬ್ನವರು. ಯಾವ ಏಷ್ಯನ್ ರಾಷ್ಟ್ರ ಒಂದೇ ಲಿಂಗದ ಮದುವೆಗೆ ಸಂಬಂಧಿಸಿದೆ? ಯಾವ ಏಷ್ಯನ್ ರಾಷ್ಟ್ರ ಒಂದೇ ಲಿಂಗದ ಮದುವೆಗೆ ಸಂಬಂಧಿಸಿದೆ? ತೈವಾನ್. ಈ ಒಂದು ರಾಷ್ಟ್ರ, ಏಷ್ಯನ್ ರಾಷ್ಟ್ರ ಒಂದೇ ಲಿಂಗದ ಮದುವೆಗೆ ಸಮ್ಮತಿಸಿದೆ. ದೇಶದ ಮೊದಲ ನದಿ ನೀರಿನ ರೈಲ್ವೆ ಸುರಂಗವನ್ನು ಯಾವ ನದಿಗೆ ನಿರ್ಮಿಸಲಾಗಿದೆ? ಇದು ಹೂಗ್ಲಿ ನದಿಗೆ. ಮೊನ್ನೆ KPSC ಎಕ್ಸಾಮ್ನಲ್ಲಿ ಈ ಕ್ವಶನ್ ಕೇಳಲಾಗಿತ್ತು. ದೇಶದ ಮೊದಲ ನದಿ ನೀರಿನ ರೈಲ್ವೆ ಸುರಂಗವನ್ನು ಯಾವ ನದಿಗೆ ನಿರ್ಮಿಸಲಾಗಿದೆ ಅಂತ ಕೇಳಿತ್ತು. ಇದು ಹೂಗ್ಲಿ ನದಿಗೆ. 70ನೇ ವರ್ಲ್ಡ್ ಹೆಲ್ತ್ ಅಸೆಂಬ್ಲಿ ಯಾವ ಸಿಟಿಲಿ ನಡೀತು? 70ನೇ ವರ್ಲ್ಡ್ ಹೆಲ್ತ್ ಅಸೆಂಬ್ಲಿ ಇದು ಜಿನೇವಾ ಸಿಟಿಯಲ್ಲಿ ನಡೆಯಿತು.
Which Indian sports person has featured in the 2017 Forbes list of world's highest paid athletes? 2017ರ Forbes ಲಿಸ್ಟ್ನಲ್ಲಿ world's highest paid athlete Virat Kohli ಅವರು. ಇವರು ಈ ಒಂದು ಹೆಸರಿಗೆ ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ. NITI Aayog has launched SAATH programme for cooperative federalism. What does SAATH stands for? SAATH ಅಂದರೆ sustainable action for transforming human capital. ಈ ಒಂದು ಪ್ರೋಗ್ರಾಮ್ ಅನ್ನ ನೀತಿ ಆಯೋಗ ಅವರು ಸ್ಟಾರ್ಟ್ ಮಾಡಿದರೆ ಇದು ಫೆಡರಲಿಸಂ ಕೋಆಪರೇಟಿವ್ಗೋಸ್ಕರ. Which Indian mountaineer has been honoured by Nepal government for scaling Mount Everest for record 6 times? ಅಂದರೆ 6 ಸರ್ತಿ ಒಬ್ಬರು ಅಂದರೆ ಇಂಡಿಯನ್ ಮೌಂಟೇನಿಯರ್ ಅವರು 6 ಸರ್ತಿ ಮಾಡಿದರೆ ಈ ಒಂದು ಮೌಂಟ್ ಎವರೆಸ್ಟ್ ಅನ್ನ ಹತ್ತಿದರೆ ಅವರಿಗೆ ನೇಪಾಳ ಗೌರ್ಮೆಂಟ್ ಹಾನರ್ ಅನ್ನ ಮಾಡ್ತದೆ. ಅವರ ಹೆಸರು ಏನಂದ್ರೆ Lavraj Singh Dharmashaktu. Who has become the first Sri Lankan cricketer to be inducted into ICC Hall of Fame? ICC Hall of Fame ಅಲ್ಲಿ ಶ್ರೀಲಂಕನ ಒಬ್ಬರು ಕ್ರಿಕೆಟರ್ ಅವರ ಒಂದು ಹೆಸರನ್ನು ಅಲ್ಲಿ ಹಾಕ್ತಾ ಇದೆ. ಅವರ ಹೆಸರು ಏನಂದ್ರೆ Muttiah Muralitharan. The first ever Indian Railway Human Resource Round Table Conference has started in which city? Indian Railway Human Resource Round Table Conference ಅದು ನವದೆಹಲಿಯಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ನಡೀತಾ ಇದೆ. Who will be appointed as new MD and CEO of National Stock Exchange? National Stock Exchange ನ MD ಮತ್ತು CEO ಆಗಿ ನೇಮಕ ಆಗಿದ್ದರು Vikram Limaye. Who has been adjudged in the first ever AIFF Women's Player of the Year for 2016? ಮೊಟ್ಟ ಮೊದಲನೇ ಬಾರಿಗೆ AIFF Women's Player of the Year for 2016ಗೆ ನೇಮಕರಾದವರು ಅಡ್ಜರಾದವರು Sasmita Malik. Which Indian personality has launched Selfie with Daughter app to raise awareness among the people about female feticide and sex selection? Female feticide ಮತ್ತು ಸೆಕ್ಸ್ ಸೆಲೆಕ್ಷನ್ ಬಗ್ಗೆ ಜನರಲ್ಲಿ ಜಾಗೃತಿಯನ್ನು ಮೂಡೋಗೋಸ್ಕರ ಪ್ರಣಬ್ ಮುಖರ್ಜಿ ಅವರು, ನಮ್ಮ ಭಾರತದ ಮುಖ್ಯ ರಾಷ್ಟ್ರಪತಿಯಾದ ಪ್ರಣಬ್ ಮುಖರ್ಜಿ ಅವರು ಸೆಲ್ಫಿ ವಿತ್ ಡಾಟರ್ ಎಂಬ ಒಂದು ಆ್ಯಪ್ ಅನ್ನ ಬಿಡುಗಡೆ ಮಾಡಿದ್ದಾರೆ. The 2017 European Union Film Festival has started from which Indian city? 2017ರ European Union Film Festival ಇದು ಸ್ಟಾರ್ಟ್ ಆಗಿದ್ದು ನಮ್ಮ ಭಾರತದ ನ್ಯೂ ದೆಹಲಿಯಿಂದ. The Van Vihar National Park is located in which state? Van Vihar National Park ಇದು ಲೊಕೇಟ್ ಆಗಿದ್ದು ಮಧ್ಯಪ್ರದೇಶದಲ್ಲಿ.
Thank you, thank you so much. ಒಂದು ವೇಳೆ ವಿಡಿಯೋ ಲೈಕ್ ಆದರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಕಮೆಂಟ್ ಮಾಡಿರಿ. PPT download ಮಾಡಬೇಕಾದ್ರೆ ನಾನು ಫ್ರಂಟ್ ಪೇಜಲ್ಲಿ ಲಿಂಕ್ಸನ್ನು ಅಲ್ಲಿ ಪ್ರೊವೈಡ್ ಮಾಡಿದ್ದೀನಿ. Facebook ಲಿಂಕು, Telegram ಲಿಂಕು ಮತ್ತು ಯೂಟ್ಯೂಬ್ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲೂ ನಾನು ಸಹಿತ ಲಿಂಕನ್ನು ಕೊಡಲಾಗ್ತಿದೆ. ಅಲ್ಲಿ ಸಹಿತ ನೀವು ಹೋಗಿ ಈ PPTಯನ್ನು ನೀವು ಡೌನ್ಲೋಡ್ ಮಾಡ್ಕೋಬೋದು. Thank you, thank you so much.